ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಮಧ್ಯಾಹ್ನನೇ ಸ್ನಾನ ಮಾಡಿ ಪೂಜೆ ಎಲ್ಲ ಆಯಿತು, ಎಲ್ಲ ಮುಗಿಸಿ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗನ ಸ್ಕೂಲಿಂದ ಪಿಕ್ ಮಾಡಬೇಕು ಇವಾಗ. ಹಾಗೆ ಪಿಕ್ ಮಾಡ್ಕೊಂಡು ನಾನು ಶಾಪಿಂಗ್ ಹೋಗ್ತಾ ಇದ್ದೀನಿ. ನಾನು ಏನೇನು ಶಾಪಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ನನಗೆ ಸ್ವಲ್ಪ ಶಾಪಿಂಗ್ ಮಾಡೋದಿದೆ, ಅವಶ್ಯಕತೆ ಇದೆ, ಹಾಗಾಗಿ ಹೋಗ್ತಾ ಇದ್ದೀನಿ. ನಾನು ಏನೇನು ಶಾಪಿಂಗ್ ಮಾಡಿದೆ ಅಂತ ಹೇಳ್ಬಿಟ್ಟು ನಂದು ವ್ಲಾಗ್ ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ನನ್ನ ಮಗನ್ನ ಸ್ಕೂಲಿಂದ ಪಿಕ್ ಮಾಡ್ಕೊಂಡು ನಾವು ಅಂಬೆ ಫ್ಯಾನ್ಸಿ ಸ್ಟೋರಿಗೆ ಹೋದ್ವಿ. ನಾನು ಅಲ್ಲೊಂದು ಪ್ಯಾನ್ ತೊಗೊಬೇಕಿತ್ತು, ಹಂಗಾಗಿ ಅಂಬೆ ಫ್ಯಾನ್ಸಿ ಸ್ಟೋರ್ಗೆ ಹೋಗಿ ಒಂದು ಪ್ಯಾನ್ ತೊಗೊಂಡೆ. ಮತ್ತು ನಂಗೆ ಕಾಸ್ಮೆಟಿಕ್ಸ್ ಏನೋ ಬೇಕಿತ್ತು, ತೊಗೊಂಡು ಇವಾಗ ನಾವು ಹಂಗೇನೇ ಶಾಪಿಂಗ್ ಹೋಗ್ತಿದ್ದೀವಿ ಅಂತ ಹೇಳಿದ್ವಲ್ಲ, ಸೀರೆ ಅಂಗಡಿಗೆ ಹೋಗಬೇಕು ಅಂತ ಸೀರೆ ಅಂಗಡಿ ನೋಡ್ತಾ ಇದ್ವಿ, ಯಾವ ಅಂಗಡೀಲಿ ತೊಗೊಳೋದು ಅಂತ, ಯಾವುದ್ರಲ್ಲಿ ಬೆಸ್ಟಾಗಿ ಸಿಗುತ್ತೆ ಅಂತ ನೋಡ್ತಿದ್ವಿ. ಹೊರಗಡೆ ಇಲ್ಲಿ ಡಿಸ್ಪ್ಲೇಗೆ ಹಾಕಿದ್ರಲ್ಲ, ಅದ್ರಲ್ಲಿ ನೋಡ್ತಾ ಇದ್ವಿ ಚೆನ್ನಾಗಿದೆಯಾ ಅಂತ. ಅಕ್ಕ ಒಂದು ಸೀರೆ ತೋರಿಸ್ತಾ ಇದ್ರು, ನಾನು ನೋಡ್ತಾ ಇದ್ದೆ. ಹೋಗೋದಾ ಬೇಡವಾ ಅಂತ ಯೋಚನೆ ಮಾಡ್ತಿದ್ವಿ ಇಲ್ಲಿ ತಗೊಳಕ್ಕೆ. ಹೊರಗಡೆಯಿಂದ ಚೆನ್ನಾಗಿ ಕಾಣಿಸ್ತಿದ್ವು ಕಲರ್ ಕಲರ್ ಸೀರೆಗಳು, ಹಾಗಾಗಿ ನೋಡ್ತಾ ನಿಂತಿದ್ವಿ ಡಿಸ್ಕಸ್ ಮಾಡ್ತಾ. ಆಮೇಲೆ ಒಳಗೆ ಹೋಗೋದೇ ಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಸಲ ಡಿಸೈಡ್ ಮಾಡಿ ಒಳಗೆ ಬಂದೇ ಬಿಟ್ವಿ. ಹೊರಗಿಂದ ನೋಡ್ಕೊಂಡು ಒಳಗೆ ಬಂದು ಒಂದು ಸೀರೆ ತಗೊಳ್ಳೋಣ ಅಂತ ಒಳಗೆ ಹೊರಟೇ ಹೋದ್ವಿ. ಹೋಗಿ ನೋಡ್ತಾ ನೋಡ್ತಾ ಸೀರೆಗಳು ನೋಡ್ತಾ ಇದ್ದರೆ ಕಣ್ಣಿಗೆ ಗೊತ್ತಲ್ವ ಹೆಣ್ಮಕ್ಳಿಗೆ ಸೀರೆ ಅಂದ್ರೇ ಎಷ್ಟಿಷ್ಟ ಅಂತ. ಒಂದಲ್ಲ ಒಂದು, ಒಂದಲ್ಲ ಒಂದು, ನೋಡಿದ್ದೇ ಒಂದು, ನೋಡ್ತಾ ಇರೋದೇ ಒಂದು ಅನ್ನಿಸ್ತಿತ್ತು. ಹೊರಗಡೆ ಎಷ್ಟು ವೆರೈಟಿ ಸೀರೆಗಳಿದೆ ಅಂದರೆ, ಇವಾಗಂತೂ ಪಿತೃಪಕ್ಷ ಇರೋದ್ರಿಂದ ಮತ್ತು ಆಯುಧ ಪೂಜೆ ಇರೋದ್ರಿಂದ ಸಿಕ್ಕಾಬಟ್ಟೆ ವೆರೈಟಿ ಸ್ಯಾರಿಗಳಿತ್ತು. ನಮಗಂತೂ ಒಂದ್ರಿಗಿನ್ನ ಒಂದು ಚೆನ್ನಾಗಿದೆ ಅನ್ನಿಸ್ತಿತ್ತು. ನಾವು ಹೊರಗಡೆಯಿಂದ ನೋಡಿದ ಡಿಸ್ಪ್ಲೇನಲ್ಲಿ ನೋಡಿದ್ದೆ ಡಾಲಿನಲ್ಲಿ ಬೇರೆ, ಇಲ್ಲಿ ಬಂದು ನೋಡ್ತಾ ಇರೋದೇ ಬೇರೆ. ಅಲ್ಲಿ ನೋಡಿದ ಸೀರೆ ಒಂದು ಡಾಲಿನಲ್ಲಿದೆ, ಅದನ್ನು ಬಿಟ್ಬಿಟ್ಟು ನಾವು ಇಲ್ಲಿ ಬೇರೆ ಬೇರೆ ಸೀರೆಗಳನ್ನೇ ನೋಡ್ತಾ ಇದ್ವಿ. ಅಕ್ಕ ಬೇರೆ ಥರ ಸೀರೆ ತೋರಿಸ್ತಿದ್ರು, ನಾನು ಬೇರೆ ಥರ ಸೀರೆ ನೋಡ್ತಾ ಇದ್ದೆ. ಫೈನಲಿ ನಮಗೆ ತುಂಬ ಥರದ ವೆರೈಟಿ ಸೀರೆಗಳು ನೋಡಿದಾಗ ಯಾವ್ದು ತಗೊಳ್ಳೋದು ಅಂತ ಹೇಳ್ಬಿಟ್ಟು ಕನ್ಫ್ಯೂಸ್ ಆಗ್ತಿತ್ತು. ಈ ಡಾಲಿಲಿರೋ ಸೀರೆನೇ ನಾವು ಹೊರಗಡೆಯಿಂದ ನೋಡ್ಕೊಂಬಂದಿದ್ದು. ಆಮೇಲೆ ಅದ್ರಲ್ಲಿ ಕಲರು ಕಾಂಬಿನೇಷನ್ ಎಷ್ಟಿದೆ ಅಂತ ಕೇಳ್ತಿದ್ವಿ. ಅದರಲ್ಲಿ ಮೂರು ಥರ ಕಲರ್ಸ್ ಇದೆ, ಬಟ್ ಇಲ್ಲಿರೋ ಟೂ ಟೈಪ್ ಅಷ್ಟೇನೆ ಅಂತ ಹೇಳ್ತಾ ಇದ್ರು ಅವರು. ಅದರಲ್ಲಿ ಇವಾಗ ಅಕ್ಕ ಇದ್ರಲ್ಲಿ ನೋಡೋಣ ಅಂತ ನೋಡ್ತಿದ್ರು, ಅದನ್ನು ಕೇಳಿದ್ವಿ ತೆಗೀರಿ ಅಂತ, ಯಾವ್ಯಾವ ಕಲರ್ ಇದೆ ಅಂತ ಹೇಳ್ಬಿಟ್ಟು. ಈ ಕಲರ್ ಇದೆ ಸದ್ಯಕ್ಕೆ, ಅದೊಂದು ಕಲರು ಇದೊಂದು ಕಲರ್ ಇರೋದು, ಎರಡೇ ಕಲರು ಇರೋದು ಅಂತ ಹೇಳ್ಬಿಟ್ಟು ಅವ್ರು ಹೇಳಿದರು. ನಾನು ಅದಕ್ಕೆ ಅಲ್ಲಿ ಹೊರಗಡೆಯಿಂದ ಡಿಸ್ಪ್ಲೇನಲ್ಲಿ ನೋಡಿದ್ದು ಮತ್ತು ಇದು ಎರಡನ್ನೂ ತರಿಸ್ಕೊಂಡೆ. ಫಸ್ಟ್ ಇದನ್ನು ನೋಡಿದೆ, ಕಲರ್ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಅಕ್ಕ ಆ ಕಲರು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದರು. ನನಗೆ ಈ ಕಲರ್ ಇಷ್ಟ ಆಯಿತು. ಅಕ್ಕ ಆ ಕಲರ್ ಚೆನ್ನಾಗಿದೆ ನೋಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು ಅಕ್ಕ. ಅದಕ್ಕೆ ಅದನ್ನು ಒಂದು ಕಲರ್ ಇರಲಿ ಅಂತ ಹೇಳ್ಬಿಟ್ಟು ತೆಗಿಸ್ತಾ ಇದ್ವಿ. ಅವ್ರ ಅಂಗಡಿಯವ್ರು ನಿಮ್ಗೆ ಇದೇ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಿದ್ರು. ಅಕ್ಕ ಇರಲಿ ಅದನ್ನು ನೋಡಿ ಒಂದು ಸಲ ಅಂತ ಹೇಳ್ತಿದ್ರು. ನಾವು ಅದಕ್ಕೇನೆ ಅದನ್ನು ತೊಗೊಂಬಂದು ತೋರಿಸಿ ಅಂತ ಕೇಳ್ತಿದ್ವಿ. ಅವ್ರು ತೋರಿಸಿದ್ರು ಆ ಕಲರ್ನೂ. ಇದು ನೋಡಿ, ನಾವು ಹೊರ್ಗಿಂದ ನೋಡಿದ್ವಲ್ಲ ಆ ಕಲರ್ ಇದು, ಇದೂ ಚೆನ್ನಾಗಿತ್ತು, ಅದೂ ಚೆನ್ನಾಗಿತ್ತು. ಅದ್ರಿಗಿಂತನೂ ಬೇರೆ ಬೇರೆ ಚೆನ್ನಾಗಿರೋ ಸೀರೆಗಳಿದ್ವು ಇನ್ನೂ. ಈ ಸೀರೆಗಳ ಅಂಗಡಿಗೆ ಹೋದರೆ ಇದನ್ನು ಅದನ್ನು ಅಂತ ಕನ್ಫ್ಯೂಸ್ ನಮಗಂತೂ. ನನಗೆ ರೇಟೆಲ್ಲ ಮಾತಾಡೋಕ್ಕೆ ಸ್ವಲ್ಪ ಗೊತ್ತಾಗಲ್ಲ, ಹಂಗಾಗಿ ಮತ್ತು ಸೀರೆಗಳ ಬಗ್ಗೆನೂ ಅಷ್ಟೊಂದು ಗೊತ್ತಾಗಲ್ಲ. ಕಲರ್ ನೋಡಿ ಇಷ್ಟಪಡ್ತೀನಿ, ಕ್ವಾಲಿಟಿ ಬಗ್ಗೆ ಎಲ್ಲ ನಂಗೆ ಗೊತ್ತಾಗೋದೇ ಇಲ್ಲ. ಅಕ್ಕ ಇರಿ ಒಂದೇ ಸೀರೆ ನೋಡೋದು ಬೇಡ, ಕಲರ್ ನೋಡಿ ಇಷ್ಟಪಡೋದು ಬೇಡ ಅಂತೇಳ್ಬಿಟ್ಟು ತುಂಬ ಸೀರೆಗಳು ತೆಗೆಸ್ತಾನೆ ಇದ್ದರು. ನಾವು ನೋಡ್ತಾನೆ ಇದ್ವಿ. ಅಂಗಡಿಯವರು ಅದು ಅವ್ರು ಹೇಳೋದಷ್ಟೇ ಅಲ್ವಾ, ಫಸ್ಟ್ ಏನು ನೋಡಿರ್ತೀವಿ ಅದೇ ಚೆನ್ನಾಗಿದೆ ನಿಮಗೆ, ಅದೇ ಚೆನ್ನಾಗಿದೆ ಅಂತ ಹೇಳ್ತಾನೆ ಇದ್ದರು. ಬಟ್ ಅಕ್ಕ ಹೇಳ್ತಾನೆ ಇದ್ದರು, ಇಲ್ಲ ಒಂದನ್ನೇ ನೋಡಿ ಸೆಲೆಕ್ಟ್ ಮಾಡ್ಕೊಂಬಿಡಿ ಅಂತ. ಫೈನಲಿ ಒಂದು ಸೀರೆನ ನೋಡಿ ಸೆಲೆಕ್ಟ್ ಮಾಡ್ಕೊಂಡ್ವಿ. ಬಾರ್ಗಿನ್ ಮಾಡ್ತಾಯಿದ್ವಿ, ಅವ್ರು ಒಪ್ಕೊಳ್ತಾ ಇರಲಿಲ್ಲ. ನಾವು ಪ್ರತಿ ಸಲ ಇಲ್ಲೇ ಬರ್ತೀವಲ್ಲ ಅಂತ ಹೇಳ್ತಿದ್ವಿ. ಅವ್ರು ಅದಕ್ಕೇನೆ ಎಷ್ಟು ಸಲ ಬಂದ್ರೂ ನಾವು ನಮ್ಮದು ನಮ್ಮದೇನಿದೆ ರೀಸನಬಲ್ ಪ್ರೈಸು ಅದ್ರಿಗಿನ್ನ ಕಡಿಮೆ ಮಾಡ್ಕೊಡೋಕ್ಕಾಗಲ್ಲ ನಿಮಗೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ರು. ನಾನು ತುಂಬ ಬಾರ್ಗಿನ್ ಮಾಡ್ತಾನೇ ಇದ್ದೆ, ಅವ್ರು ಒಪ್ಕೊಳ್ತಾ ಇರಲಿಲ್ಲ. ಅವರೊಂದು ಪ್ರೈಸ್ ಹೇಳಿದ್ರು, ನಾವೊಂದು ಪ್ರೈಸಿಗೆ ಕೇಳ್ತಾನೆ ಇದ್ವಿ. ಫೈನಲಿ ನಾವು ಒಂದು ಪ್ರೈಸಿಗೆ ತೊಗೊಂಡ್ವಿ. ಇಡೀ ಅಂಗಡಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಬಟ್ಟೆಗಳಿದೆ ಅಂತ ಇಷ್ಟರಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ತಿದ್ವಿ ನೋಡೋಣ ಅಂತ ಹೇಳ್ಬಿಟ್ಟು. ನಮ್ಗೆ ಸೀರೆಗಳು ನೋಡ್ತಾಯಿದ್ರೆ ಕಣ್ಣಿಗೆ ಹಬ್ಬ ಅನ್ನಿಸ್ತಿತ್ತು ನನಗೆ. ಆಮೇಲೆ ಅಕ್ಕ ಲಗಿನ್ ತೊಗೊಬೇಕು ಅಂತ ಲಗಿನ್ ಅಂಗಡಿಗೆ ಬಂದರು. ನಾವು ಲಗಿನ್ ಪರ್ಚೇಸ್ ಮಾಡ್ತಿದ್ವಿ. ಒಂದು ಡ್ರೆಸ್ಸಿಗೆ ಕಾಂಬಿನೇಷನ್ ಮಾಡಬೇಕು ಅಂತ ತಗೊಳ್ತಾಯಿದ್ರು ಅಕ್ಕ. ಮಕ್ಳುಗಳಿಗೆ ಪಾಪ ಇಂಟ್ರೆಸ್ಟ್ ಇರಲಿಲ್ಲ. ಅಕ್ಕ ಲಗಿನ್ ತಾಳ್ತಿದ್ರೆ ಆ ಮಕ್ಳುಗಳು ಅಳ್ತಾಯಿದ್ರು ಇಬ್ರು, ಹೊಟ್ಟೆ ಹಸ್ವಾಗಿದೆ ನಮಗೆ ಅಂತ ಹೇಳ್ಬಿಟ್ಟು. ಅಕ್ಕನ ಮಗಳು ಮತ್ತು ನಮ್ಮ ಪಾಪುನೂ ಅವರು ನಾವು ಈ ಕಡೆ ಗಮನ ಕೊಡೋ ಥರನೇ ಇರಲಿಲ್ಲ ಶಾಪಿಂಗ್ ಮಾಡೋಕ್ಕೆ. ನಾವು ಇನ್ನೂ ಏನೇನೋ ಶಾಪಿಂಗ್ ಮಾಡೋದಿತ್ತು, ಬಟ್ ಮಕ್ಕಳು ಇರ್ತಾ ಇರಲಿಲ್ಲ. ಹಂಗಾಗಿ ಬೇಗ ಬೇಗ ತಗೊಳ್ತಾ ಇದ್ವಿ ಲಗಿನ್ ಮಾತ್ರ. ಒಂದು ಎರಡು ಮೂರು ಲಗಿನ್ ತಗೊಂಡು ನಾನು ತೊಗೊಬೇಕಿತ್ತು, ಬಟ್ ನನ್ನ ಮಗ ಅಳ್ತಿದ್ದ, ನನಗೆ ಇರೋಕ್ಕಾಗ್ತಿಲ್ಲ ಅಂತ. ಹಂಗಾಗಿ ಅಕ್ಕ ಮಾತ್ರ ತಗೊಂಡ್ರು ಲಗಿನ್ನ, ಡ್ರೆಸ್ ಮ್ಯಾಚಿಂಗು. ಅಲ್ಲಿಂದ ನಾವು ಲಗಿನ್ ತಗೊಂಡು ಇವಾಗ ಹೊರಟಿದ್ದು ಎಲ್ಲಿಗೆ ಅಂದರೆ ನೋಡಿ ತೋರಿಸ್ತೀವಿ ಎಲ್ಲಿಗೆ ಹೊರಟ್ವಿ ಅಂತ. ಎಳ್ನೀರು ಕುಡಿಯೋಕ್ಕೆ ನನ್ನ ಮಗ ಮತ್ತು ನಾನು, ಅಕ್ಕ, ಅಕ್ಕನ ಮಗಳು ಎಲ್ಲರೂ ಎಳ್ನೀರು ಕುಡಿದ್ವಿ. ಎಲ್ಲರೂ ಕುಡ್ದಾದ್ರೂ ನನ್ನ ಮಗ ಮಾತ್ರ ಕುಡಿತಾನೇ ಇದ್ದ. ಅದರೊಳಗಡೆ ಎರಡು ಲೀಟ್ರ್ ಎಳ್ನೀರಿದೆ ಅನ್ನೋ ಥರ. ಅದಕ್ಕೇನೆ ಅಲ್ಲೊಂದು ತಾತ ಕೂತ್ಕೊಂಡಿದ್ದಾರೆ. ಅವ್ರು ಏನಂತ ಹೇಳ್ತಿದ್ರು ಅಂದರೆ, ಎಳ್ನೀರಲ್ಲಿ ಏನು ಎರಡು ಲೀಟ್ರ್ ಎಳ್ನೀರು ಇದೆಯಾ, ಮೂರು ಲೀಟ್ರ್ ಎಳ್ನೀರು ಇದೆಯಾ ಅಂತ ಕಿಂಡಲ್ ಮಾಡ್ತಾಯಿದ್ರು ಸೀಬೆ ಹಣ್ಣು ಮಾರೋರು ಪಾಪ. ನಮಗೂ ಹಂಗೆ ಅನ್ನಿಸ್ತಿತ್ತು. ಹಾಫ್ ಆನ್ ಅವರ್ ಆದ್ರೂ ಅವ್ನು ಕುಡ್ದಾಗಿರಲಿಲ್ಲ. ನಮಗಿಲ್ದೇ ಇರೋ ಅಷ್ಟು ಎಳ್ನೀರು ಅವನಿಗೆ ಇದೆಯೇನೋ ಅನ್ನೋ ಥರ ಅನ್ನಿಸ್ತಿತ್ತು ನಮಗೂ. ಫೈನಲಿ ಅವನಿಗೂ ಎಳ್ನೀರು ಕುಡಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಇವತ್ತಿನ ವ್ಲಾಗ್ ಇದಾಗಿತ್ತು. Thank you for watching. Thank you. Subscribe ಮಾಡಿ, ನಮ್ಮ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. Thank you.